Nelamangala ತಾಲೂಕಿನಲ್ಲಿ ದೊಡ್ಡ ಭ್ರಷ್ಟಾಚಾರನೇ ತಾಂಡವ ಆಡ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅದಕ್ಕೆ ತಾಜಾ ಉದಾಹರಣೆ ಅಂತ ಹೇಳಿದ್ರೆ, ನೆಲಮಂಗಲ ತಾಲೂಕಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕ ಕೆರೆ ಅಂತ ಹೇಳ್ಬಿಟ್ಟು ಒಂದು ಕೆರೆ ಇರುತ್ತೆ. ಆ ಒಂದು ಕೆರೆನಲ್ಲಿ ಹಾಡು ಹಗಲೆ ಹಾಡು ಹಗಲೆ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಅಧ್ಯಕ್ಷರು ಅಥವಾ ಅಲ್ಲಿನ ಅಭಿವೃದ್ಧಿ ಅಧಿಕಾರಿಗಳ ಶ್ರೀರಕ್ಷೆಯಲ್ಲಿ ಹಾಡು ಹಗಲೇ ಮಣ್ಣು ಕಳ್ಳ ಸಾಗಾಣಿಕೆಯನ್ನ ಮಾಡಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ, ಯಾಕೆ ಈ ರೀತಿಯಾದ ಒಂದು ಆರೋಪ ಅಂತ ಹೇಳಿದ್ರೆ, ಪಂಚಾಯಿತಿಯ ಪಕ್ಕದಲ್ಲೇ ಇರುವಂತಹ ಒಂದು ರಸ್ತೆ, ಆ ಒಂದು ರಸ್ತೆಯಲ್ಲಿ ಆಗುವಂತಹ ಈ ಕಳ್ಳ ಸಾಗಾಣಿಕೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಗ್ಲಿ ಅಥವಾ ಮೆಂಬರ್ಗಳಿಗಾಗ್ಲಿ ಅಧ್ಯಕ್ಷರಿಗಾಗ್ಲಿ ಗಮನಕ್ಕೆ ಬರ್ಲಿಲ್ವಾ? ಇದೆಲ್ಲ ಕಂಡು ಸಹ ಕಾಣದಂತೆ ಜಾಣ ಕುರುಡುತನವನ್ನ ಅಲ್ಲಿನ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಆಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಎಲ್ಲೋ ಒಂದ್ ಕಡೆ ಇವರೆಲ್ಲ ಶಾಮೀಲಾಗಿ ಇವರ ಶ್ರೀರಕ್ಷೆಯಲ್ಲಿ ಈ ಒಂದು ಕೆರೆಯಲ್ಲಿ ಮಣ್ಣನ್ನ ಕದಿಯುವಂತಹ ಕೆಲಸ ಆಗ್ತಿದೆ ಅನ್ನೋದಕ್ಕೆ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಯಾಕಂತ ಹೇಳಿದ್ರೆ, ಈ ವಿಚಾರನ ನಾನು ಮುಂದುವರ್ಸೋದಕ್ಕೆ ಮುಂಚೆ ಮಾತಾಡ್ತಾ ಮಾತಾಡ್ತಾ ಅಲ್ಲಿನ ಕೆಲವು ದೃಶ್ಯಗಳನ್ನ ತೋರಿಸ್ತಾ ಹೋಗ್ತೀನಿ. ಆ ದೃಶ್ಯಗಳನ್ನ ನೋಡ್ತಾ ನಾನು ಮಾತಾಡ್ತಾ ಹೋಗ್ತೀನಿ. ನೋಡಿ ವೀಕ್ಷಕರೇ, ತಾವೀಗ ನೋಡ್ತಾ ಇರಬಹುದು ಈ ದೃಶ್ಯಗಳಲ್ಲಿ ಯಾವ ರೀತಿಯಾಗಿ ಒಂದು ಜೆ ಸಿ ಬಿಗಳ ಮುಖಾಂತರ ಆ ಟ್ರ್ಯಾಕ್ಟರ್ಗಳಿಗೆ ಮಣ್ಣನ್ನ ತುಂಬಿಸಿ ಕಳ್ಳ ಸಾಗಾಟವನ್ನ ಮಾಡ್ತಾ ಇದ್ದಾರೆ ಹಾಡು ಹಗಲಲ್ಲೇ. ಇಷ್ಟೆಲ್ಲ ಆದ್ರೂ ಕೂಡ ಜನಪ್ರತಿನಿಧಿಗಳು ಏನು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿನ ಗ್ರಾಮ ಪಂಚಾಯಿತಿಯ ಮೆಂಬರ್ಗಳು ಏನಾಗಿದ್ದಾರೆ, ಇದಾರಾ ಇಲ್ವಾ, ಯಾಕೆ ಇವ್ರಿಗೆ ಏನು ಕಾಣಿಸ್ತಾ ಇಲ್ವಾ, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ, ನಿಮಗೆ ಗೊತ್ತಿಲ್ವಾ ಈ ವಿಚಾರ? ಅಥವಾ ಅಧ್ಯಕ್ಷರೇ ನೀವೇನ್ ಮಾಡ್ತಾ ಇದ್ದೀರಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ನಿಮ್ಮೆಲ್ಲರ ಒಂದು ಕೃಪಾ ಕಟಾಕ್ಷ ಇಲ್ದೇನೆ ಈ ಎಲ್ಲ ಕಳ್ಳ ಕೆಲಸಗಳು ಆಗ್ತಾ ಇದೆಯಾ? ತಾಲೂಕಿನಲ್ಲಿ ಈ ರೀತಿಯಾದಂತಹ ಒಂದು ಕಳ್ಳಾಟಗಳು ನಡೀತಾ ಇದೆ ಅಂತ ಹೇಳಿದ್ರು ಕೂಡ ನೆಲಮಂಗಲ ತಹಶೀಲ್ದಾರ್ ಸಾಹೇಬ್ರೆ, ಅಮೃತ್ ಆತ್ರೇಶ್ ಅವರ ಎಲ್ಲಿದ್ದೀರಾ ತಾವು? ಯಾಕೆ ನಿಮ್ಗೆ ಈ ಈ ಒಂದು ವಿಚಾರ ಗಮನಕ್ಕೆ ಬಂದಿಲ್ವಾ? ನಿಮ್ಮ ಆರ್ ಐಗಳು ವಿ ಎಗಳು ಆ ಒಂದು ಸ್ಥಳದಲ್ಲಿ ಬಂದಿದ್ರು. ನಾವು ಸಹ ಆ ಒಂದು ಸ್ಥಳದಲ್ಲಿ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಆರ್ I V ಎಗಳು ಸಹ ಅಲ್ಲಿದ್ದಾರೆ. ಆದ್ರೂ ಸಹ ತಹಶೀಲ್ದಾರ್ ಅವರು ಸ್ಪಾಟಿಗೆ ಬರೋದಿಲ್ಲ. ಅಲ್ಲಿರುವಂತಹ ವಾಹನಗಳ ಎಷ್ಟೋ ಟ್ರ್ಯಾಕ್ಟರ್ಗಳ ಮೇಲೆ ನಂಬರ್ ಪ್ಲೇಟ್ಗಳು ಸಹ ಇಲ್ಲ. ಆ ವಾಹನಗಳಲ್ಲಿ ಹಿಂದೆ ಒಂದು ನಂಬರ್ ಪ್ಲೇಟು, ಮುಂದೆ ಒಂದು ನಂಬರ್ ಪ್ಲೇಟು ಇರ್ತಕ್ಕಂಥದ್ದು ನಾವು ಸಹಜವಾಗಿ ನೋಡಿದ್ದೀವಿ. ಯಾಕಂದ್ರೆ ಟ್ರ್ಯಾಕ್ಟರ್ಗಳಿಗೆ ಹಿಂದೆಗಡೆ ಟ್ರಾಲಿಗೆ ಸಪರೇಟ್ ನಂಬರ್ ಬರುತ್ತೆ, ಇಂಜಿನ್ಗೆ ಸಪರೇಟ್ ನಂಬರ್ ಬರುತ್ತೆ. ಆದ್ರೆ ಕೆಲವೊಂದು ಟ್ರ್ಯಾಕ್ಟರ್ಗಳಲ್ಲಿ ನಂಬರ್ ಪ್ಲೇಟ್ಗಳೇ ಇಲ್ಲ. ಕೆಲವೊಂದು ಟ್ರ್ಯಾಕ್ಟರ್ಗಳಲ್ಲಿ ಇಂಜಿನ್ಗೆ ಮಾತ್ರ ನಂಬರ್ ಇದೆ, ಹಿಂದೆಗಡೆ ಇರುವಂತಹ ಟ್ರಾಲಿಗಳಿಗೆ ನಂಬರ್ ಇಲ್ಲ. ಜೆ ಸಿ ಪಿಗಳಲ್ಲಿ ಸಹ ನಂಬರ್ ಪ್ಲೇಟ್ ಇಲ್ಲ. ಅದೇನು ರಿಜಿಸ್ಟ್ರೇಷನ್ ಆಗಿದೆಯೋ ಇಲ್ವೋ ಏನು ಗೊತ್ತಾಗ್ತಿಲ್ಲ. ಆರ್ ಟಿ ಒ ಅಧಿಕಾರಿಗಳು ಸಹ ಈ ವಿಚಾರವನ್ನ ಗಮನಿಸಬೇಕಾಗುತ್ತೆ. ಆರ್ ಟಿ ಒ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಾ ತಾವುಗಳು? ನೆಲಮಂಗಲ ಕ್ಷೇತ್ರದಲ್ಲಿ ಏನ್ ಕೆಲಸ ಆರ್ ಟಿ ಒ ಅಧಿಕಾರಿ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಆ ಇಲ್ಲಿಗಲ್ ಆಕ್ಟಿವಿಟೀಸ್ಗಳು ನಡೀತಾ ಇದ್ರು ಸಹ ತಮಗೆ ಮಾಹಿತಿಯನ್ನ ಕೊಟ್ಟರು ಸಹ ತಾವು ಸ್ಥಳಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ಯಾವ ಮಟ್ಟದ ಒಂದು ಭ್ರಷ್ಟಾಚಾರ ತಾಲೂಕಿನಲ್ಲಿ ಆಗ್ತಾ ಇದೆ ಅನ್ನೋದನ್ನ ನಾವು ಪರಿಗಣಿಸಬೇಕಾಗುತ್ತೆ ವೀಕ್ಷಕರೇ. ನೋಡಿ, ಎಷ್ಟು ಹಾಡು ಹಗಲಲ್ಲೇ ಯಾವ ರೀತಿಯಾದ ಒಂದು ಕಳ್ಳ ಸಾಗಾಟವನ್ನ ಇಲ್ಲಿ ಭೂಮಿ ತಾಯಿಯ ಎದೆಯನ್ನ ಬಗೆದು ಮಣ್ಣು ತೆಗೆಯುವಂತ ಕೆಲಸಕ್ಕೆ ಇವತ್ತು ಮುಂದಾಗಿದ್ದಾರೆ ಅಂತ ಹೇಳ್ಬಿಟ್ಟು, ಆ ಮತ್ತೆ ಅಲ್ಲಿ ಮಾಡೋ ಕೆಲಸಗಳಿಗೆ ಸಮರ್ಥನೆ ಸಹ ಮಾಡ್ಕೋತಾರೆ. ಕೆಲವು ಜನಪ್ರತಿನಿಧಿಗಳು ಕರೆ ಮಾಡ್ತಾರೆ, ಫೋನ್ ಕರೆಗಳಲ್ಲಿ ಸಮರ್ಥನೆಯನ್ನ ಮಾಡ್ಕೋತಾರೆ. ನಮ್ಮವರೇ ಏನೋ ಪಾಪ ಬಡವರು ರೈತರು ಅಂತ ಹೇಳ್ಬಿಟ್ಟು, ರೈತರ ಮೇಲೆ ನಮಗೂ ಕಾಳಜಿ ಇದೆ ಇಲ್ಲ ಅಂತ ಅಲ್ಲ, ಆದ್ರೆ ಕಾನೂನು ಅನ್ನೋದಿದೆಯಲ್ವಾ, ಕಾನೂನಿನ ಮೀರಿ ಕಾನೂನನ್ನ ಉಲ್ಲಂಘಿಸಿ ಈ ಕೃತ್ಯಗಳನ್ನ ಮಾಡಿದಂತಹ ಸಂದರ್ಭದಲ್ಲಿ ಕಾನೂನಿನ ಅಡಿಯಲ್ಲಿ ತಮಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಆದಂತಹ ಸಂದರ್ಭದಲ್ಲಿ ಮಾತ್ರ ಮುಂದಿನ ದಿನಗಳಲ್ಲಿ ಇಂತಹ ಕೆಲಸಗಳಿಗೆ ಯಾರೂ ಸಹ ಮುಂದೆ ಬರೋದಿಲ್ಲ. ಸ್ವಲ್ಪ ಕಾನೂನು ಆ ಕಾನೂನು ಸುವ್ಯವಸ್ಥೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಸ್ವಲ್ಪ ಚಿಂತೆ ಮಾಡುವಂತಹ ಅನಿವಾರ್ಯತೆ ಪರಿಸ್ಥಿತಿಯಲ್ಲಿ ಸಹ ಅಲ್ಲಿ ನಿರ್ಮಾಣ ಆಗುತ್ತೆ. ಸೊ ಹಾಗಾಗಿ ಸ್ನೇಹಿತರೆ ನೋಡಿ, ತಾವೀಗ ನೋಡ್ತಾ ಇದ್ದೀರ ದೃಶ್ಯಗಳು. ಇಷ್ಟು ದೃಶ್ಯಗಳು nelamangala ತಾಲೂಕಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆ ಚಿಕ್ಕ ಕೆರೆಯಲ್ಲಿ ಕಂಡು ಬಂದಂತಹ ದೃಶ್ಯಗಳು. ಆ ಒಂದು ದೃಶ್ಯಗಳು ತಾವೀಗಾಗಲೇ ನೋಡ್ತಾ ಇದ್ದೀರಾ. ನೋಡಿ, ಎಷ್ಟು ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ ಇಷ್ಟು ಕಳ್ಳ ಕೆಲಸಗಳನ್ನ ಅಂತ ಹೇಳ್ಬಿಟ್ಟು. ಶಾಸಕರು ಈ ಅಧಿಕಾರಿಗಳ ಮೇಲೆ ನಿಗಾ ವಹಿಸ್ಬೇಕು. ಈ ಅಧಿಕಾರಿಗಳನ್ನ ಯಾವ ರೀತಿ ತರಾಟೆಗೆ ತಗೋತಾರೆ, ಅಲ್ಲಿ ಏನಾಗಿದೆ, ಅವ್ಯವಹಾರಗಳು ಯಾಕೆ ನಡೀತಾ ಇದೆ, ತಹಸೀಲ್ದಾರ್ ಅವರು ಯಾಕೆ ಸ್ಪಾಟ್ಗೆ ಹೋಗೋದಿಲ್ಲ, ಯಾಕೆ ಅಲ್ಲಿ ಆ ಕೆಲಸಗಳನ್ನ ಮಾಡಿದಂತಹ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯ ಒಂದು ಆ ಬಿಸಿ ಮುಟ್ಸಕ್ಕೆ ಮುಂದಾಗೋದಿಲ್ಲ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ನಾನು ನೇರವಾಗಿ ತಾಲೂಕು ದಂಡಾಧಿಕಾರಿಗಳು ಅಮೃತ್ ಆತೇಶ್ ಅವರಿಗೆ ಹೇಳ್ತೇನೆ, ನಾವು ಮುಂದೆ ಏನು ಬರ್ತಕ್ಕಂಥ ಸೋಮವಾರ ನಾವು ನಮ್ಮ ವಾಹಿನಿಯ ಮುಖಾಂತರ ಒಂದು ದೂರನ್ನ ಕೊಡ್ತೇವೆ. ತಾವು ಆ ದೂರಿಗೆ ಒಂದು ಹಿಂಬರಹದ ಮೂಲಕ ಉತ್ತರವನ್ನ ಕೊಡಬೇಕಾಗುತ್ತೆ. ಅಲ್ಲಾದಂತಹ ಕೃತ್ಯಗಳಿಗೆ, ಆದ ಅಲ್ಲಿರುವಂತಹ ಇಲ್ಲಿಗಲ್ ಆಕ್ಟಿವಿಟೀಸ್ಗಳಿಗೆ ಅಲ್ಲಿನ ವಾಹನ ಮಾಲೀಕರಾಗಿರ್ಬೋದು ಅಥವಾ ವಾಹನಗಳಾಗಿರ್ಬೋದು, ಇವರ ಮೇಲೆ ಯಾವ ರೀತಿಯಾದಂತಹ ಕ್ರಮವನ್ನ ತಗೊಂಡಿದ್ದೀರಾ, ಅವ್ರ ಮೇಲೆ ಏನಾದ್ರು ಕೇಸ್ ಆಗಿದೆಯಾ ಇಲ್ವಾ, ಆ ಸಂಪೂರ್ಣವಾದ ಮಾಹಿತಿಯನ್ನ ತಾವು ಕೊಡಬೇಕಾಗುತ್ತೆ. ಅಥವಾ ಕೊಡದಿದ್ದಂತಹ ಒಂದು ಸಂದರ್ಭದಲ್ಲಿ ತಾವು ಎಲ್ಲೋ ಒಂದು ಕಡೆ ಇವರ ಒಂದು ಹಣದ ಆಮಿಷಗಳಿಗೆ ಅಥವಾ ಯಾವುದೋ ಒಂದು ಒತ್ತಡಕ್ಕೆ ಮಣಿದು ಇವರನ್ನ ಕ್ಷಮಿಸುವಂತ ಕೆಲಸ ಮಾಡಿದ್ದೀರಾ ಅಂತ ನಮ್ಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಸೋಮವಾರ, ಇವತ್ತು ಶನಿವಾರ ಆಗಿರೋದ್ರಿಂದ ಸೋಮವಾರ ಬೆಳಗ್ಗೆ ನಾವು ಖುದ್ದಾಗಿ ನಿಮ್ಮ ಕಚೇರಿಗಳಿಗೆ ಬರ್ತೀವಿ. ಆರ್ ಟಿ ಒ ಅಧಿಕಾರಿಗಳು ಏನು ಅಲ್ಲಿರುವಂತಹ ವಾಹನಗಳು ರಿಜಿಸ್ಟರ್ ಆಗಿದೆಯಾ ಇಲ್ವಾ, ಅವಕ್ಕೆ ಟ್ಯಾಕ್ಸ್ ಮತ್ತೊಂದು ಮಗದೊಂದು ಕಾನೂನು ರೀತಿಯಾದಂತಹ ಎಲ್ಲ ದಾಖಲಾತಿಗಳು ಸರಿ ಇದೆಯಾ, ಇದ್ರೆ ಆ ಓಕೆ, ಇಲ್ಲ ಅಂತ ಹೇಳಿದ್ರೆ ಆ ವಾಹನಗಳ ಮೇಲೆ ಯಾವ ರೀತಿಯಾದ ಕ್ರಮ ತಗೊಂತೀರಾ ತಾವು ಸಹ ಹೇಳಬೇಕಾಗುತ್ತೆ. ತಹಸೀಲ್ದಾರ್ ಅವರು ತಾವು ಸಹ ಈ ಒಂದು ವಿಚಾರದಲ್ಲಿ ಏನು ಕ್ರಮ ಕೈಗೊಂಡಿದ್ದೀರಾ ಅನ್ನೋದನ್ನ ಆ ಹೇಳಬೇಕಾಗುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಧೈರ್ಯ ಅಂತ ಹೇಳಿದ್ರೆ ಹಾಡು ಹಗಲಲ್ಲೇ ಗ್ರಾಮದಲ್ಲಿ, ಒಂದು ಗ್ರಾಮ ಅದು, ಯಾವುದೇ ಕಾಡಲ್ಲ ಅಥವಾ ಯಾವುದೋ ನಿರ್ಜನ ಪ್ರದೇಶ ಅಲ್ಲ, ಒಂದು ಗ್ರಾಮ ಅದು. ಶ್ರೀನಿವಾಸಪುರ ಅಂತಕ್ಕಂಥದ್ದು ಒಂದು ಗ್ರಾಮ. ಆ ಗ್ರಾಮದಲ್ಲಿ ಸಾಕಷ್ಟು ಜನ ವಾಸ ಸಹ ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಪಕ್ಕದಲ್ಲೇ ಇರೋದ್ರಿಂದ ಇಷ್ಟೆಲ್ಲ ಕಳ್ಳಾಟಗಳು ಆಡ್ತಿದ್ರು ಸಹ ಯಾಕೆ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋದು ಬಹುದೊಡ್ಡ ಪ್ರಶ್ನೆ ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ಏನೆಲ್ಲ ಬೆಳವಣಿಗೆಗಳು ಆಗ್ತವೆ, ಅಲ್ಲಿರ್ತಕ್ಕಂಥ ವಾಹನಗಳ ಮಾಲೀಕರ ಮೇಲೆ ಏನಾದ್ರೂ ಕಾನೂನು ರೀತಿಯ ಒಂದು ಸೂಕ್ತ ಕ್ರಮಕ್ಕೆ ಅಧಿಕಾರಿಗಳು ಮುಂದಾಗ್ತಾರಾ, ಅಥವಾ ಇವರು ಸಹ ಒಂದು ಹಣಕಾಸದ ಆಮಿಷಕ್ಕೆ ಬಲಿಯಾಗಿ ಅಡ್ಜಸ್ಟ್ಮೆಂಟ್ ವ್ಯವಹಾರ ಏನಾದ್ರು ಮಾಡ್ಕೊಂತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಆರ್ ಟಿ ಒ ಅಧಿಕಾರಿಗಳು ಸಹ ಗಮನಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸಾಕಷ್ಟು ವಾಹನಗಳ ಮೇಲೆ ನಂಬರ್ ಪ್ಲೇಟೇ ಇರಲಿಲ್ಲ. ಆ ಜೆ ಸಿ ಬಿ ಆಗಿರ್ಬೋದು, ಟ್ರ್ಯಾಕ್ಟರ್ಗಳಾಗಿರ್ಬೋದು, ಅದ್ರ ಯಾವ್ದ್ರ ಮೇಲೂ ಸಹ ನಂಬರ್ ಪ್ಲೇಟ್ ಇರೋದಿಲ್ಲ. ಆ ಜೆ ಸಿ ಪಿನಲ್ಲೂ ಸಹ ನಂಬರ್ ಪ್ಲೇಟ್ ಇರೋದಿಲ್ಲ. ಒಂದು ವೇಳೆ ಅದರಿಂದ ಏನಾದ್ರೂ ಅಲ್ಲಿ ಅಚಾತುರ್ಯಗಳು ನಡೆದ್ರೆ ಅಥವಾ ಇನ್ಶೂರೆನ್ಸ್ ಇರೋದಿಲ್ಲ ಗಾಡಿಗಳಲ್ಲಿ, ಅದು ಡಾಕ್ಯುಮೆಂಟ್ ವೈಸ್ ಪರಿಶೀಲನೆ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ ಆ ವಾಹನಗಳಲ್ಲಿ ಏನಿತ್ತು ಏನಿಲ್ಲ ಅನ್ನೋದು. ಹಾಗಾಗಿ ಆರ್ ಟಿ ಒದವರು ಸಹ ಇದಕ್ಕೆ ಗಮನ ಹರಿಸ್ಬೇಕಾಗುತ್ತೆ. ಆ ಸೋಮವಾರ ನೋಡೋಣ, ನಾನು ಮತ್ತೆ ಈ ವಿಚಾರವಾಗಿ ಸೋಮವಾರ ದಾಖಲಾತಿಗಳನ್ನ ಕೇಳುವಂತ ಪ್ರಯತ್ನ ಸಂಬಂಧಪಟ್ಟ ಇಲಾಖೆಗೆ ಮಾಡ್ತೀನಿ. ಏನೆಲ್ಲ ಬೆಳವಣಿಗೆಗಳಾದವು ಈ ವಿಚಾರದಲ್ಲಿ ಅನ್ನುವಂತಹ ಪ್ರಶ್ನೆಯನ್ನ ಮಾಡಿದಂತಹ ಸಂದರ್ಭಗಳಲ್ಲಿ ಅಧಿಕಾರಿಗಳು ಏನು ಉತ್ತರ ಕೊಡ್ತಾರೆ ಅನ್ನೋದನ್ನ ನಾನು ತಮ್ಮ ಮುಂದೆ ತಂದಿಡುವಂತ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.